ಕೊಡ್ಲಿಪೇಟೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಮತ್ತು ಪೋಷಕರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಕೊಡ್ಲಿಪೇಟೆಯ ಸಂಪನ್ಮೂಲ ವ್ಯಕ್ತಿ ರವೀಶ್ ಮತ್ತು ಅತಿಥಿಗಳು ಜವಾಹರ್ಲಾಲ್ ನೆಹರು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಿದರು. ಸಹ ಶಿಕ್ಷಕಿ ಗೌರಮ್ಮ ಮತ್ತಿತರರು ದಿನದ ಮಹತ್ವದ ಬಗ್ಗೆ ಮಾತನಾಡಿದರು. ಉಚಿತ ಶಿಕ್ಷಣ ದೊರೆಯುತ್ತಿರುವ ಹಿನ್ನೆಲೆಯಲ್ಲಿ ಪೋಷಕರು ಮಕ್ಕಳನ್ನು ಸರ್ಕಾರಿ ಶಾಲೆಗೆ ದಾಖಲಿಸುವಂತೆ ಎಸ್ಡಿಎಂಸಿ ಅಧ್ಯಕ್ಷ ವಸಂತ್ ಕಿವಿಮಾತು ಹೇಳಿದರು. ಜೊತೆಗೆ ಮಕ್ಕಳು ಕಲಿಕೆಯಲ್ಲಿ ತೊಡಗಿಸಿಕೊಳ್ಳುತ್ತಿರುವ ಬಗ್ಗೆ ಆಗಿಂದಾಗ್ಗೆ ಪರಿಶೀಲನೆ ನಡೆಸಿ ಎಂದು ಹೇಳಿದ ಅವರು, ದುಬಾರಿ ಹಣ ನೀಡಿ ಖಾಸಗಿ ಶಾಲೆಗಳಿಗೆ ದಾಖಲಿಸುವ ಪೋಷಕರು ಅದೇ ಆಸಕ್ತಿಯನ್ನು ಸರ್ಕಾರಿ ಶಾಲೆಗಳಲ್ಲಿ ತೋರಿಸುತ್ತಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದರು.
ಶಿಕ್ಷಣ ಸಿಗ್ತಾ ಇದೆ. ಖಾಸಗಿ ಶಾಲೆಯಲ್ಲಿ ಒಂದ್ ಲಕ್ಷ ಡೊನೇಷನ್ ಕೊಟ್ಟು ಏನಾದ್ರು ಓದಿಸಿದ್ರೆ ಆ ಒಂದ್ ಲಕ್ಷನ ಯಾವುದೋ ಸಂಘ ತಂದಿದ್ದೀನಿ, ಅದು ಕಟ್ಟಬೇಕಲ್ಲ, ಎಷ್ಟು ಕಷ್ಟ ಗೊತ್ತಾ ಅಂತ ಹೊಡೆದು ಬಡದಾದ್ರು ಓದಿಸ್ತೀರಿ. ಇಲ್ಲಿ ಫ್ರೀ ಎಜುಕೇಶನ್ ಅಲ್ವಾ, ದುಡ್ಡಿಲ್ಲ, ದುಕಾಣಿ ಇಲ್ಲ, ಕೇಳೋರಿಲ್ಲ, ಹೇಳೋರಿಲ್ಲ. ಒಂದನೇ ಕ್ಲಾಸಿಗೆ ತಂದು ಸೇರಿಸ್ತಾ ಏಳನೇ ಕ್ಲಾಸಿಗೆ ಜೀಪ್ ಕರ್ಕೊ ಹೋದ. ಪಾಠ ಮಾಡ್ತಾರೋ ಇಲ್ವೋ ಏನು ಇಲ್ಲ. ಆ ಮಕ್ಳು ರೂಮಲ್ಲಿ ಓದ್ತಾ ಇರ್ತಾರೆ, ನೀವು ಧಾರಾವಾಹಿ ಚೆನ್ನಾಗಿ ಸೌಂಡ್ ಕೊಟ್ಕೊಂಡು ಧಾರಾವಾಹಿ ನೋಡ್ತೀರಿ. ಈಗ ನೆಕ್ಸ್ಟ್ ಬಿಗ್ ಬಾಸ್ ಬರ್ತದೆ, ಎಲ್ಲ ನೋಡ್ತಾ ಇರ್ತಾರೆ. ಅದ್ರಲ್ಲೇ ನಾನು ನೂರಕ್ಕೆ ನೂರು ನಾನು ಖುದ್ದಾಗಿ ಹೇಳ್ತೀನಿ, ನನ್ನನ್ನು ಸೇರಿದಂಗೆ ಹೇಳೋದು, ನೂರಕ್ಕೆ ನೂರು ನಾವು ಹಣ ಖರ್ಚು ಮಾಡಿ ಓದಿಸುವಂತ ಜವಾಬ್ದಾರಿ ಫ್ರೀ ಎಜುಕೇಶನ್ ನಾವು ತೋರ್ಸಲ್ಲ. ನಾವು ಬರೀ ಶಿಕ್ಷಕರ ಮೇಲೇನೆ ಹೊರೆ ಹಾಕ್ತೀವಿ, ಶಾಲೆ ಮೇಲೇನೆ ಹೊರೆ ಹಾಕ್ತೀವಿ. ಶಿಸ್ತಿಲ್ಲ ಮಕ್ಕಳು. ಎಷ್ಟೋ ಜನ ಮಕ್ಕಳು ಬಟ್ಟೆ ತೊಳೆದು ಬರ್ತಾರೆ. ಈ ಶನಿವಾರ ಹಾಕಿರೋ ಬಿಳಿ ಚಡ್ಡಿ ಮುಂದಿನ ಶನಿವಾರಕ್ಕೂ ಅದೇ ಚಡ್ಡಿ ಹಾಕಿ ಬರ್ತಾರೆ. ಬೆಳಿಗ್ಗೆ ಬರುವಾಗಲೇ ಆ ಚಡ್ಡಿ ಕೊಳೆ ಆಗಿರ್ತದೆ. ನಾನು ನೋಡ್ತೀನಿ, ನಾನು ಅರವತ್ತು ಎಪ್ಪತ್ತು ಮಕ್ಳು ಕರ್ಕೊ ಬರ್ತೀನಿ, ಆ ಸ್ವಚ್ಛತೆ ಇಲ್ಲದೆ ಕರ್ಕೊ ಬರ್ತಾರೆ. ಶಿಸ್ತಿಲ್ಲ. ಹಾಗಾಗಿ ಈ ಶಿಸ್ತು ನಮ್ಮ ಮನೆಯಲ್ಲಿ ಬರ್ಬೇಕಾಗ್ತದೆ, ತಾಯಿಯಿಂದ ಬರ್ಬೇಕಾಗ್ತದೆ. ಈ ತಾಯಿಯಿಂದ ಯಾವಾಗ ಶಿಸ್ತು ಬರೋದಿಲ್ಲ, ತಂದೆಯಿಂದ ಯಾವಾಗ ಶಿಸ್ತು ಬರೋದಿಲ್ಲ, ಸಂಯಮ ಯಾವಾಗ ಬರೋದಿಲ್ಲ, ಸಂಸ್ಕಾರ ಯಾವಾಗ ಬರೋದಿಲ್ಲ, ಶಾಲೆಯಲ್ಲಿ ಕಲೀಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ನಮಗೆ ಕೆಲಸ ಅಂತ ಹೇಳಿದ್ರೆ ಎಲ್ ಕೆ ಜಿ ತಂದು ಸೇರಿಸ್ಬಿಟ್ರೆ ನೀನು ಆದಷ್ಟು ಶಿಕ್ಷಕರಿಗೆ ಹೇಳ್ಕೊಂಡಿರೋದು. ಶಿಕ್ಷಕರು ಕಲ್ತಿಲ್ಲ, ಅವನು ಇವತ್ತು ಚಡ್ಡಿ ಕೊಳೆ ಮಾಡ್ಕೊ ಬಂದ, ಶಿಕ್ಷಕರು ಹೇಳ್ಕೊಡ್ಬೇಕಂತ ಶಾಲೆಯಲ್ಲಿ. ಅವನು ಗಾಯ ಮಾಡ್ಕೊ ಬಂದ, ಮಾಸ್ಟರ್ಸ್ ಇಲ್ವಾ ಅಲ್ಲಿ, ಮಾಸ್ಟರ್ ಸರಿ ಇಲ್ವಾ ಅಂತಾರೆ. ನಾವೆಷ್ಟು ಸರಿ ಇದ್ದಾರೆ ಅನ್ನೋದು ನೋಡ್ಕೋಬೇಕಾಗ. ಹಾಗಾಗಿ.
ಅಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಸರ್ಕಾರಿ ಶಾಲೆ ಆದರೂ ಇಂಗ್ಲೀಷ್ ಮೀಡಿಯಮ್ನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಇಂಗ್ಲೀಷ್ ಮೀಡಿಯಮ್ ಆದರೂ ಕನ್ನಡ ಮೀಡಿಯಮ್ ಆದರೂ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಟೀಚರ್ಸ್ಗಳು ಅಷ್ಟೇ ತುಂಬ ಪ್ರೋತ್ಸಾಹ ಮಾಡ್ತಾರೆ ಮಕ್ಕಳಿಗೆ.
ಯಾಕೆ ಅಡ್ಮಿಷನ್ ಮಾಡ್ತಿದ್ದೀನಿ ಅಂದರೆ, ಇಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ, ಕನ್ನಡನೂ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಹಾಗಾಗಿ ನಾನು ಈ ಶಾಲೆಗೆ ಅಡ್ಮಿಷನ್ ಮಾಡ್ತೀನಿ.
ಇದೇ ಸಂದರ್ಭ ಶಾಲಾ ದಾಖಲಾತಿ ಆಂದೋಲನದ ಭಾಗವಾಗಿ ಸುಮಾರು ಹನ್ನೊಂದು ಮಂದಿ ಪೋಷಕರು ತಮ್ಮ ಮಕ್ಕಳನ್ನು ಶಾಲೆಗೆ ಸೇರ್ಪಡೆ ಮಾಡಿದರು. ಬಳಿಕ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ನೆರೆದವರನ್ನು ರಂಜಿಸಿತು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆಆರ್ ಚಂದ್ರಶೇಖರ್, ಎಲ್ಕೆಜಿ ಮತ್ತು ಯುಕೆಜಿ ವಿಭಾಗದ ಅಧ್ಯಕ್ಷರಾದ ಕೆಂಚೇಶ್ವರ, ಕಡ್ಡಾಯ ಶಿಕ್ಷಣ ಹಕ್ಕು ರಾಜ್ಯ ಸಮಿತಿ ಸದಸ್ಯ ಇಂದ್ರೋಜಿ, KARAVE ಅಧ್ಯಕ್ಷ ರಾಜೇಶ್, ದಾನಿ ದಿನೇಶ್, ಪತ್ರಕರ್ತ ಫ್ರೆಡ್ಡಿ, ಮುಖ್ಯೋಪಾಧ್ಯಾಯಿನಿ ಎಚ್ಕೆ ಸುಶೀಲಾ ಮತ್ತಿತರರು ಹಾಜರಿದ್ದರು.